ದೇವರಿಗೆ ಸ್ತೋತ್ರವಾಗಲಿ. ಯೆಶಾಯ ಐವತ್ತ ಏಳು ಇಪ್ಪತ್ತೊಂದು, ದುಷ್ಟರಿಗೆ ಸಮಾಧಾನವೇ ಇಲ್ಲವೆಂದು ನನ್ನ ದೇವರು ನುಡಿಯುತ್ತಾನೆ. ಈ ದೇವರು ಸ್ಪಷ್ಟವಾಗಿ ಮಾತಾಡ್ತಾ ಇದ್ದಾರೆ. ಲೋಕದಲ್ಲಿ ಇವಾಗ ಸ್ವಲ್ಪ ವರ್ಷಗಳ ನಮಗೆ ತಿಳಿದ ಮಟ್ಟಿಗೆ ಒಂದು ಹದಿನೈದು ವರ್ಷ ಇಪ್ಪತ್ತು ವರ್ಷದ ಇವಾಗ ಸೆಲ್ ಫೋನು, ವ್ಯಾಟ್ಸಪ್ಪು, ಯೂಟ್ಯೂಬ್ ಎಲ್ಲ ಬಂದಿರೋದ್ರಿಂದ ಈ ಡ್ರೆಸ್, ಫ್ಯಾಷನ್ ಡ್ರೆಸ್ಗಳು, ಫ್ಯಾಷನ್ ರಕರಕವಾದ ಫ್ಯಾಷನ್, ಮನೆಗೆ, ಕಾರುಗಳಿಗೆ ಫ್ಯಾಷನ್ಗಳೆಲ್ಲ. ಅವಾಗೆಲ್ಲ ಅಂಬಾಸಿಡರ್ ಕಾರು, ಒಂದು ಜೀಪ್ ಇತ್ತು, ಬಜಾಜ್ ಸ್ಕೂಟ್ರುಗಳಿತ್ತು, ಮನೆಗಳೆಲ್ಲ ಒಂದು ಸಿಂಪಲ್ ಆಗಿತ್ತು. ಆಡಂಬರವಾದ ಮನೆಗಳು, ಆಡಂಬರವಾದ ಡ್ರೆಸ್ಗಳೆಲ್ಲ ಏನಿಲ್ಲ. ಅವಾಗೆಲ್ಲ ಎಷ್ಟೇ ಕಷ್ಟ ಇದ್ದರೂ ಸಂತೋಷ, ಸಮಾಧಾನ, ಅದು ಬಂಧುಗಳೆಲ್ಲ ಸೇರಿ ಒಂದು ಗುಂಪಾಗಿ ಒಗ್ಗಟ್ಟಾದ ಒಂದು ಕುಟುಂಬವಾಗಿದ್ದರು. ದೊಡ್ಡಪ್ಪ ಚಿಕ್ಕಪ್ಪರೆಲ್ಲ ಒಟ್ಟಾಗಿ ಇದ್ದರು. ಈಗ ಏನಾಗ್ತಿದೆ ಅಂತ ಹೇಳಿದ್ರೆ, ಗಂಡ ಹೆಂಡತಿ ಮಕ್ಕಳಲ್ಲೇ ಒಂದು ಸಮಾಧಾನ ಸಂತೋಷ ಇಲ್ಲ. ಒಬ್ಬೊಬ್ಬರು ಒಂದೊಂದು ಸೆಲ್ ತಗೊಂಡು ಒಂದೊಂದು ರೂಮಲ್ಲಿ ಒಬ್ಬರೊಬ್ಬರಿಗೆ ಈಗೋ ಪ್ರಾಬ್ಲಮ್ಮು, ಒಬ್ಬೊಬ್ಬರಿಗೆ ಅಡ್ವೈಸ್ ಕೇಳೋದಿಲ್ಲ. ಅಡ್ವೈಸ್ ಅಂತಲ್ಲ, ಒಳ್ಳೆ ದಾರಿಗೆ ಹೋಗ್ರಿ ಅಂತ ಹೇಳಿದ್ರು ಕೇಳದೆ ಅವರು ದಾರಿಯಲ್ಲೇ ಹೋಗಿ ಹೊಡ್ತ ತಿಂದ ಮೇಲೆ ಅಯ್ಯೋ ಇವ್ರು ಹೇಳಿದ್ದು ಕರೆಕ್ಟ್ ಅಲ್ಲ ಅಂತ ಹೇಳ್ತಾರೆ ತಂದೆ ತಾಯಿ ಮಾತುಗಳಿಗೆ. ಈ ರೀತಿಯಾಗಿ ಒಳ್ಳೆಯದು ಹೇಳದದು ಬೇಡ ಅಂತೇಳಿ ಕೆಟ್ಟದ್ದೇ ಅಧಿಕವಾಗಿ ಫುಲ್ಲು ಹರಡುತ್ತಾ ಇದೆ. ಫ್ರೆಂಡ್ಸ್ಗಳು ಆಲೋಚನೆ ಕೇಳ್ತಾರೆ, ಅವರಿಗೆ ಇವ್ರಿಗೂ ಸೇಮ್ ಏಜ್, ಅವರು ಏನು ಆಲೋಚನೆ ಕೊಡ್ತಾರೆ ಅವರಿಗೆ, ಅನುಭವ ಇದ್ದವರಿಗೆ ಕೊಡ್ತಾರೆ. ಅದರಿಂದ ಈಗ ಕಾಲ ಬಹಳ ಮೋಸವಾಗಿರೋದ್ರಿಂದ ದುಷ್ಟರಿಗೆ ಸಮಾಧಾನವೇ ಇಲ್ಲವೆಂದು ನನ್ನ ದೇವರು ನುಡಿಯುತ್ತಾನೆ. ಅಂದರೆ ಇಲ್ಲಿ ದೇವರ ವಾಕ್ಯದಲ್ಲಿ ನಾವು ಗಮನ ಇಟ್ಟು ಕೇಳಬೇಕಾಗಿರೋದೇನೆಂದರೆ, ಮನಸ್ಸಿಗೆ ಸಮಾಧಾನ ಅನ್ನೋದು ಒಂದು ಜೀವಿತ ಇದೆ. ಸಂತೋಷವನ್ನೋದು ಮಾ ಪರಿಶುದ್ಧಾತ್ಮನ ಮೂಲಕ ದೇವರು ನಮ್ಮ ಹೃದಯದಲ್ಲಿ ವಾಸ ಮಾಡ್ತಾರೆ. ಆ ಸಂತೋಷ ಲೋಕದಲ್ಲಿ ಸಿಗುವದೇ ಇರುವ ಒಂದು ಸಂತೋಷ. ನನ್ನ ಸಮಾಧಾನವನ್ನೇ ನಿಮಗೆ ಬಿಟ್ಟು ಹೋಗುತ್ತೇನೆ, ಲೋಕ ಕೊಡುವ ರೀತಿಯಿಂದೆಲ್ಲ ಅಂಥೇಳಿ ಯೋವಾನ್ ಹದಿನಾಲ್ಕು ಅಲ್ಲಿ ಅವರು ಯೇಸು ಸ್ವಾಮಿ ಹೇಳ್ತಾರೆ. ಲೋಕ ಕೊಡುವಂಥದ್ದಲ್ಲ, ನನ್ನ ಸಮಾಧಾನ ಬೇರೆ ರೀತಿಯಲ್ಲಿ ಇರುತ್ತಂತೆ. ಅದೇ ರೀತಿಯಲ್ಲಿ ಸಮಾರ್ಯ ಸ್ತ್ರೀಗೆ ಹೇಳ್ತಾರೆ, ನೀನು ಕುಡಿಯುವ ನೀರಿಗೆ ನೀರಡಿಕೆ ಆಗುತ್ತೆ, ನಾನು ಕೊಡುವುದು ಯಾವಾಗಲೂ ನೀರಡಿಕೆ ಅಂದರೆ ಜೀವ ಜಲ, ಅಂದರೆ ಅದು ಆತ್ಮಿಕದಲ್ಲಿ ಸಿಗುವಂಥ ಸಂತೋಷ. ಬಟ್ ಆ ಸಂತೋಷ ಅನುಭವಿಸೋದಕ್ಕಾಗದಾಗೆ, ದೇವರು ಕೊಡುವ ಸಮಾಧಾನ ಸಂತೋಷವನ್ನು ಅನುಭವಿಸೋದಕ್ಕಾಗಿ ಈ ಲೋಕದಲ್ಲಿ ಸಿಗುವಂಥ ಈ ಆಡಂಬರವಾದ ಲೌಕಿಕದಲ್ಲಿ ಪಾಪದಲ್ಲಿ ಸಿಗುವಂಥ ಸಂತೋಷಕ್ಕೆ ಜನಗಳು ಮುಳುಗೋಗಿ ನಿಜವಾದ ಸಂತೋಷ ಏನಂತಾನೆ ಗೊತ್ತಾಗ್ದಂಗೆ ಅದರ ಟೇಸ್ಟೇ ಗೊತ್ತಿಲ್ಲದ ಹಾಗೆ ಇದ್ದಾರೆ. ಯಾಕಂದರೆ ಇದರಲ್ಲಿ ಟೇಸ್ಟ್ ಇದೆ ಅಂತಲೇ ಅವ್ರಿಗೆ ಗೊತ್ತಿಲ್ಲ. ಅಂದರೆ ಪಾಪವನ್ನು ಸಂಪೂರ್ಣವಾಗಿ ಬಿಟ್ಟು ದೇವರಲ್ಲಿ ಕೊಡುವಂಥ ಆ ದೈವಿಕವಾದ ಸಂತೋಷ, ಸಮಾಧಾನ, ಆ ಆನಂದ, ರಕ್ಷಣೆ ಆನಂದ, ಈ ಉಲ್ಲಾಸ ಇದರಲ್ಲಿ ಮುಳುಗಿ ಹೋಗದ ಹಾಗೆ, ಅದರಲ್ಲಿ ತೇಲಾಡದ ಹಾಗೆ ದೇವರ ಕೃಪೆಯಿಂದ ಸಂತೋಷ, ಎಷ್ಟೇ ಹೋರಾಟಗಳು, ಹಿಂಸೆಗಳು, ಆಪತ್ತುಗಳು ಬಂದರೂ ಕೂಡ ಹೃದಯಾಂತರಾಳದಲ್ಲಿ ಒಂದು ದೈವಿಕ ಸಮಾಧಾನ, ಸಂತೋಷ, ಉಲ್ಲಾಸ, ವಿಶ್ವಾಸ, ದೇವರು ನಡೆಸ್ತಾರೆ, ಮಾಡ್ತಾರೆ, ಜಯ ಕೊಡ್ತಾರೆ, ಅವ್ರು ಹೆಚ್ಚಿಸ್ತಾರೆ, ಪರಲೋಕ ರಾಜ್ಯ ಸಿಗುತ್ತೆ. ಒಂದು ವಿಶ್ವಾಸದ ಒಂದು ಹೃದಯಾಂತರಾಳದಲ್ಲಿ ನಡೆಯುವಂಥ ಒಂದು ಕಾರ್ಯಕ್ರಮಗಳು, ಹೃದಯಾಂತರಾಳದಲ್ಲಿ ದೇವರು ನಮ್ಮನ್ನು ಆತ್ಮಿಕದಲ್ಲಿ ಬೆಳೆಸ್ತಿರುವ ಒಂದು ಬೆಳವಣಿಗೆ, ಈ ಸಂತೋಷದಲ್ಲಿ ಈ ಒಬ್ಬರು ಪ್ರಾರ್ಥನೆಯಿಂದ ವಾಕ್ಯದಿಂದ ಬೆಳೀತಾ ಇದ್ದಾಗ ಅದು ಅವರ ಮಿಸ್ಸಸ್ಗೆ, ಹೆಂಡತಿಗೆ, ಅವರಿಂದ ಮಕ್ಕಳಿಗೆ, ಈ ರೀತಿ ಕುಟುಂಬವೇ ಒಂದು ಉಲ್ಲಾಸವಾದ ಒಂದು ಸಂತೋಷವಾದ ಕುಟುಂಬವಾಗಿ ಮಾರ್ಪಡುತ್ತದೆ. ಆದರೆ ಅದೇ ಯಜಮಾನನು ಆಗಿರುವ ಗಂಡು ಅವರಿಗೆ ಕುಡ್ಕೊಂಡು ಪಾಪದಲ್ಲಿ ಮುಳುಗೋ ಮುಳುಗೋಗಿ ಅವರಿಗೆ ಜವಾಬ್ದಾರಿ ಏನು ದುಡಿಮೆ ಮಾಡಿಕೊಟ್ರೆ ಸಾಕು ಅಂತೇಳಿ ಪಾಪದ ಕಾರ್ಯಗಳಲ್ಲಿದ್ದರೆ ಅಲ್ಲಿ ವೇದನೆ, ದುಃಖಗಳು ಹೆಚ್ಚಾಗ್ತಾ ಇರುತ್ತೆ ಹೊರತು ಆತ್ಮಿಕ ಸಂತೋಷ ಅನ್ನೋದು ಸಿಗೋದಿಲ್ಲ. ಅದಕ್ಕೆ ಕುಟುಂಬ ಪ್ರಾರ್ಥನೆ ಮಾಡಬೇಕು ಅಂತ ಹೇಳೋದು. ಆತ್ಮಿಕ ಆನಂದ, ಹೊಂದಾಣಿಕೆ, ಐಕ್ಯತೆ ಇವೆಲ್ಲ ಎದುರು ನೋಡದೇ ಇರುವ ಕಾಲವಾಗಿದೆ. ಕ್ರೈಸ್ತರಂತ ಹೇಳಿದ್ರು ಕೂಡ ಎಲ್ಲ ಕುಟುಂಬದಲ್ಲಿ ಕುಟುಂಬ ಆರಾಧನೆಗಳಿಲ್ಲ, ಎಲ್ಲ ಕುಟ್ ಎಲ್ಲರಲ್ಲಿ ಯೇಸುಸ್ವಾಮಿ ನಂಬಿರೋ ಪ್ರತಿಯೊಬ್ಬರು ಸಮಾಧಾನವಾಗಿಲ್ಲ. ದೇವರಿಗೆ ಇಷ್ಟ ಇಲ್ಲ ಅಂದರೆ ಅದನ್ನು ಜಯಿಸುವಂಥ ಒಂದು ಕಾರ್ಯಕ್ರಮಗಳಿಲ್ಲ. ನಾವೆಲ್ಲರೂ ಈ ವಾಕ್ಯವನ್ನು ಗಮನ ಇಟ್ಟು ನೋಡೋಣ. ದುಷ್ಟರಿಗೆ ಸಮಾಧಾನವೇ ಇಲ್ಲವೆಂದು ನನ್ನ ದೇವರ ನುಡಿಯುತ್ತಾನೆ. ಮೇಲೆ ಇಪ್ಪತ್ತರಲ್ಲಿ ಯೆಶಾಯ ಐವತ್ತೇಳು ಇಪ್ಪತ್ತು, ದುಷ್ಟರಾದರೂ ಅಲ್ಲೋಲ ಕೊಲ್ಲೋಲವಾದ ಸಮುದ್ರದಂತಿದ್ದಾರೆ, ಸಮುದ್ರದಂತಿದ್ದಾರೆ. ಅಲ್ಲೋಲ ಕೊಲ್ಲೋಲ ಸಮುದ್ರ ಕಡೆ ಇದು ಅಲೆಗಳು ಬಂದು ಹೊಡಿತಾ ಇರುತ್ತೆ. ನಾವು ಹೋಗಿ ನಿಂತ್ಕೊಂಡು ನೋಡಿದಾಗ ಅದು ಒಂದು ಬಂದು ಹೊಡೆದು ಮತ್ತೆ ಹೋಗಿ ಮತ್ತೆ ಹೊಡಿತಾ ಇರುತ್ತೆ. ಆ ರೀತಿ ಅವರ ಹೃದಯಗಳು, ಯೋಚನೆಗಳು ಅಲ್ಲೋಲ ಕೊಲ್ಲೋಲವಾಗಿ ಯಾವಾಗಲೂ ಒಂದು ವೇದನೆಯಲ್ಲಿ, ದುಃಖದಲ್ಲಿ, ಬೇಜಾರಲ್ಲಿ, ಚಂಚಲ ಮನಸ್ಸಿನಲ್ಲಿ, ಕೋಪದಲ್ಲಿ, ಆವೇಶದಲ್ಲಿ, ಏನು ಡಿಸಿಷನ್ ತೆಗೆಯೋದು ಗೊತ್ತಿಲ್ಲದ ಹಾಗೆ ಮಕ್ಕಳನ್ನು ಯಾವುದಕ್ಕೆ ತಿದ್ದಿಸ್ಬೇಕು, ಯಾವ ಟೈಮಿಗೆ ಹೊಡಿಬೇಕಾ ಬೇಡವಾ, ಹೆಂಡ್ತಿ ಹತ್ರ ಯಾವುದು ಕರೆಕ್ಟು ಯಾವುದು ತಪ್ಪು ಮಾತಾಡೋದು, ಯಾರನ್ನ ಮನೆ ಒಳಗಡೆ ಯಾರನ್ನ ನಂಬಬೇಕು ಯಾರನ್ನ ನಂಬಬಾರದು, ಇವೆಲ್ಲ ಸತ್ಯವೇದದಿಂದ ದೇವರು ನಮಗೆ ನಂಬಿ ಯಾರ ಆಲೋಚನೆನ ಕೇಳಬೇಕು. ಮೊದಲೆಲ್ಲ ಮನುಷ್ಯರ ಆಲೋಚನೆ ಕೇಳ್ತಿದ್ವಿ, ಅವರು ಮಾನಸಿಕದಲ್ಲಿ ಹೇಳ್ತಾರೆ, ಅದು ನಮ್ಮ ಕುಟುಂಬಕ್ಕೆ ಸೆಟ್ ಆಗೋದಿಲ್ಲ. ನಾವೇ ದೇವರು ನಮ್ಮ ಪರಿಶುದ್ಧಾತ್ಮ ನಮ್ಮಲ್ಲಿ ಇರೋದ್ರಿಂದ ಹೆಲ್ಪರು, ನಾವೇ ತೀರ್ಮಾನ ತೆಗೆಯೋಕ್ಕೆ ಕೊಡ್ತಾರೆ. ಮತ್ತು ನಮಗೆ ಗೊತ್ತಿಲ್ಲದೆ ಹೋದಾಗ ಪ್ರಾರ್ಥನೆ ಮಾಡಿದಾಗ ಅವ್ರು ಹೇಳ್ತಾರೆ, ವಾಕ್ಯದಿಂದ ವಾಕ್ಯಗಳು ಧ್ಯಾನಿಸೋದ್ರಿಂದ ಈ ಯಾವ ರೀತಿ ನಡಿಬೇಕನ್ನೋದು ಹೇಳಿದ್ದಾರೆ. ಈ ಪ್ರಕಾರ ನಡೆದಾಗ ಕುಟುಂಬದಲ್ಲಿ ಸಮಾಧಾನ, ಸಂತೋಷ, ನೆಮ್ಮದಿ, ಶಾಂತಿ ಸಿಗುತ್ತದೆ. ಇದು ಲೋಕದಲ್ಲೆಲ್ಲ ವ್ಯಭಿಚಾರಗಳು ಮಾಡದ ತಾತ್ಕಾಲಿಕವಾಗಿ ಆ ಟೈಮಿಗೆ ಅಷ್ಟೇ ಹೊರತು ಆ ವೇದನೆ ಅನ್ನೋದು ಯಾವಾಗಲೂ ಇರುತ್ತೆ. ಮತ್ತು ಊಟದಲ್ಲಿ ಅಂದರೆ ಒಂದು ಸೇವಕರು ಹೇಳಿದ್ರು, ಚರ್ಚಿಗೆ ಬರೋರು ವಿಶ್ವ ಬರುವ ನೋಡಿ, ನೀವು ಯಾರಾದರೂ ಒಬ್ಬರು ನನಗೆ ಕೆಲಸನೇ ಬೇಡ, ಕೆಲಸಕ್ಕೆ ಹೋಗೋದು ಬೇಡ, ಇದೇನಕ್ಕೆ ಹೋಗೋದು ಬರೋದು ಕಷ್ಟಪಡೋದು, ನನಗೆ ಒಂದು ರೂಮಲ್ಲಿ ಇರ್ತೀನಿ, ನನಗೆ ಊಟಗಳು ತಕ್ಕ ಸಮಯಕ್ಕೆ ಕೊಟ್ಟರೆ ಸಾಕು ಅಂತ ಹೇಳಿದ್ರೆ, ಒಂದು ದಿನ ಎರಡು ದಿನ ಅಲ್ಲೇ ಬಾತ್ರೂಮ್ ಸೌಕರ್ಯ ಒಳಗಡೆನೆ ಬೆಡ್ರೂಮಲ್ಲೇ ಎಲ್ಲ ಮಾಡಿಕೊಟ್ಟು ಮೂರು ದಿನ ಅಲ್ಲೇ ತಿನ್ಕೊಂಡು ಅಲ್ಲೇ ಮಾಡ್ಕೊಂಡಿದ್ರೆ ಅವರಿಗೆ ಯೋಚನೆಗಳು ಇಂದ ಹಾಳಾಗ್ತಾರೆ. ಇನ್ನೊಂದು ಅವರ ಶರೀರಗಳು ರೋಗಗಳು ಬರುತ್ತೆ. ಅದೇ ರೀತಿ ಇದ್ದರೆ ಒಂಟ್ ಒಬ್ಬಂಟಿಗನಾಗಿ ಒಂಟಿತನ ಕಾಡುತ್ತೆ. ಈ ರೀತಿ ಒಂದಲ್ಲ ಸಮಸ್ಯೆಗಳು ಉದ್ಭವಿಸುತ್ತಲೇ ಇರುತ್ತದೆ. ಅವರಿಗೆ ರಕರಕವಾದ ಊಟಗಳು, ಹಣ್ಣುಗಳು ಏನೇ ಕೊಟ್ಟರು ಕೂಡ ಅದರಿಂದ ದೇವರಿಗೆ ಗೊತ್ತು. ಅದರಿಂದ ಕಷ್ಟಪಡೋರು, ಬೇರು ಸುರಿಸಿ ಕಷ್ಟಪಡೋರು ವ್ಯಾಧಿಯನ್ನು ಅಷ್ಟೇನು ಬರೋದಿಲ್ಲ. ಆದರೆ ಈ ಕಂಪ್ಯೂಟರ್ ಸಾಫ್ಟ್ವೇರ್ಗಳಲ್ಲಿ ಮೈಂಡನ್ನು ಮಾತ್ರ ಉಪಯೋಗಿಸ್ತಾರೆ, ಬಾಡಿಗೆ ರೆಸ್ಟ್ ಕೊಡ್ತಾರೆ. ಅವರಿಗೆ ರಕರಕಾದ ವ್ಯಾಧಿ ಬಂದ ಮೇಲೆ ಡಾಕ್ಟ್ರುಗಳು ಸಲಹೆ ಕೊಡ್ತಾರೆ, ವಾಕಿಂಗ್ ಹೋಗ್ಬೇಕು ಅಂತ ಹೇಳ್ಬಿಟ್ಟು. ಅಂದರೆ ನೆಮ್ಮದಿ ಇಲ್ಲದಾಗೆ ಊಟಗಳು ಸಿಕ್ಕರೇನು ಸುರ ಮೈಂಡಿನ ಕೆಲಸ ಮಾಡೋದ್ರಿಂದ ಆಗಲ್ಲ. ದೇವರಿಂದ ಸಿಗುವಂಥ ಸಂತೋಷ, ಸಮಾಧಾನ ಇದನ್ನೆಲ್ಲ ಕಳ್ಕೊಂಡು ಕಷ್ಟಪಡೋರು ಮನ್ಕೊಂಡಿದ್ದ ತಕ್ಷಣ ನಿದ್ದೆ ಬಂದ್ಬಿಡುತ್ತೆ. ಈ ಮೈಂಡಲ್ಲಿ ಕೆಲಸ ಮಾಡೋರಿಗೆ ನಿದ್ದೆನೇ ಬರಲ್ಲ. ಸ್ವಲ್ಪ ನಿದ್ದೆ ಮಾಡಿದ್ರು ಕೂಡ ಅವರಿಗೆ ಏನೋ ಒಂದು ಮೈಂಡಲ್ಲಿ ಏನೋ ಒಂದು ಆವೇಶಗಳು, ಒಂದು ಬೇಜಾರುಗಳು, ದುಃಖಗಳು, ವಿರಕ್ತಿಗಳು. ಜೀವನ ಅಂದರೆ ದೇವ್ರು ಕೊಟ್ಟಿರುವ ಈ ಜೀವನ ಸಂತೋಷವಾದದ್ದು. ಅವರಿಗೇನೋ ಬೇಜಾರಲ್ಲಿ, ದುಃಖದಲ್ಲೇ ಈ ಜೀವನವನ್ನು ಕಳೀತಾ ಇರ್ತಾರೆ. ಅದಕ್ಕೆ ದುರ್ಮಾರ್ಗತನದಲ್ಲಿ ನಾವು ನಡೆದಾಗ ಅವರಿಗೆ ಸಮಾಧಾನವಿಲ್ಲ ಅಂತಾರೆ. ದೇವರನ್ನು ನಾವು ಸ್ವೀಕರಿಸಿಕೊಂಡು ದೇವರ ಮಕ್ಕಳಾಗಿ ನಾವು ನಡೆದಾಗ ನಮಗೆ ಸಮಾಧಾನ ಸಿಗುತ್ತದೆ. ಯೋವಾನ್ ಹದಿನಾಲ್ಕು ಇಪ್ಪತ್ತ ಏಳನ್ನು ಓದಿ ನಾವು ಪ್ರಾರ್ಥನೆ ಮಾಡೋಣ. ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗುತ್ತೇನೆ. ಶಾಂತಿ ಅಂದರೆ ಹೃದಯಾಂತರಾಳದಲ್ಲಿ ನನ್ನಲ್ಲಿರುವ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ. ಶಾಂತಿಯನ್ನು ಭೂಲೋಕದಲ್ಲಿ ಬಿಟ್ಟು ಹೋಗ್ತಾ ಇದ್ದಾರಂತೆ, ಅವರಲ್ಲಿರುವ ಶಾಂತಿಯನ್ನು ನಮಗೆ ಕೊಡ್ತಾ ಇದ್ದಾರಂತೆ. ಲೋಕ ಕೊಡುವ ರೀತಿಯಿಂದ ನಾನು ನಿಮಗೆ ಕೊಡುವುದಿಲ್ಲ. ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ, ಎದರದಿರಲಿ. ನಮ್ಮ ಹೃದಯಗಳು ಯಾವಾಗಲೂ ಎದರದಂಗೆ, ಕಳವಳಗೊಳ್ಳದಂಗೆ ಸಮಾಧಾನವಾಗಿದೆಯಾ? ಅದೇ ಅದಿಲ್ಲದೇ ಇರೋದಕ್ಕೆ ಕಾರಣ ದೇವರು ನಮ್ಮಲ್ಲಿ ಇಲ್ಲ, ಪರಲೋಕದ ಮಹಿಮೆಯಲ್ಲಿ ಇಲ್ಲ. ಅದರಿಂದನೇ ದುಷ್ಟರಿಗೆ ಸಮಾಧಾನವಿಲ್ಲ, ಅವರ ಅಲ್ಲಲ ಕೊಲ್ಲಲವಾಗಿ ಅವರ ಜೀವಿತಗಳು ಇರ್ತವೆ ಅಂಥೇಳಿ ದೇವರು ಸ್ಪಷ್ಟವಾಗಿ ಮಾತಾಡಿದ್ದಾರೆ. ಪ್ರಾರ್ಥನೆ ಮಾಡೋಣ. ಸ್ತುತಿಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ದುಷ್ಟರಿಗೆ ಸಮಾಧಾನವಿಲ್ಲ ಅಂತ ಹೇಳಿ ಎಚ್ಚರಿಸ್ತಾ ಇದ್ದೀರಾ. ಅಲ್ಲಲ ಕೊಲ್ಲಲವಾದ ಸಮುದ್ರ ಅಲೆಗಳಾಗಿ ಅವರ ಮೈಂಡ್ಗಳು, ಅವರ ಯೋಚನೆಗಳು, ಅವರ ಕುಟುಂಬಗಳು ಬಡಿತಾ ಇರುತ್ತವೆ. ಜೀವನ ಅನ್ನೋದು ವಿರಕ್ತಿಯಾಗಿ ಏನೋ ಜೀವಿಸಬೇಕು ಅಂತ ಜೀವಿಸ್ತಾ ಇದ್ದಾರೆ ಹೊತ್ತು ಸಂಪೂರ್ಣವಾದ ಒಂದು ಆನಂದದಿಂದ, ಸಂತೋಷದಿಂದ, ಒಂದು ದೇವರು ಇಟ್ಟಿರುವ ಒಂದು ಈ ಲೋಕದಲ್ಲಿ ದೇವರು ಇಟ್ಟು ಹೋಗಿರುವ ಸಮಾಧಾನವನ್ನು, ದೇವರೇ ನನ್ನ ಸಮಾಧಾನವನ್ನೇ ನೀವು ಕೊಡ್ತಿರುವ ಸಮಾಧಾನವನ್ನು, ಅದು ಲೋಕ ರೀತಿಯಿಂದ ಕಳವಳ ಭಯಪಡುವುದಾಗಿ ಇಲ್ಲ, ಅದು ಸಂತೋಷಕರವಾದದ್ದು, ಅದು ಜೀವ ನದಿಯಾಗಿ ಹರಡುವಂಥದ್ದು, ರಕ್ಷಣೆ ಆನಂದ, ಅದನ್ನು ಅನುಭವಿಸಲು ಕೃಪೆ ಮಾಡಬೇಕಾಗಿ. ಯೇಸಯ್ಯ, ನಾವು ನಿನ್ನಲ್ಲಿದ್ದು ಲೋಕ, ನಾವು ಈ ಲೋಕದಲ್ಲಿ ಇರು ಇವಾಗಿಂದ ಮುಗಿಂಪುವರೆಗೂ, ಈ ಲೋಕಯಾತ್ರೆಯನ್ನು ಮುಗಿಸೋವರೆಗೂ ನಿನ್ನ ಸಮಾಧಾನ ಸಂತೋಷದಿಂದ ಕುಟುಂಬದಲ್ಲಿ ಜೀವನ ಮಾಡಿ ಪರಲೋಕ ರಾಜ್ಯ ಹೋಗೋದಕ್ಕೆ ಸಹಾಯ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದ್ದೇನೆ ತಂದೆಯೇ, ಆಮೇನ್.